ನಮ್ಮ ರಾಜ್ಯದಲ್ಲಿ ಎಂಬತ್ತೆಂಟು ಜನ ಲಾಂಗ್ ಟರ್ಮ್ ವೀಸಾ ಹಾಗೂ ನಾಲ್ಕು ಜನ ವಿಸಿಟರ್ ವೀಸಾದಲ್ಲಿದ್ದಾರೆ. ಜಿಲ್ಲೆಯಲ್ಲಿ ಹದಿನೈದು ಜನ ಪಾಕಿಸ್ತಾನಿ ಪ್ರಜೆಗಳಿದ್ದಾರೆ. ಹದಿನಾಲ್ಕು ಜನ ಭಟ್ಕಳದಲ್ಲಿದ್ದು ಓರ್ವರು ಕಾರವಾರದಲ್ಲಿದ್ದಾರೆ ಎಂದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಹೇಳಿದರು.
ಕಾರವಾರದ ಎಸ್ಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿ ಹಿನ್ನೆಲೆ ಪಾಕಿಸ್ತಾನಿ ಪ್ರಜೆಗಳು ದೇಶ ತೊರೆಯಲು ಪ್ರಧಾನಿ ಸೂಚನೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಪರಿಶೀಲನೆ ಕೈಗೊಳ್ಳಲಾಗಿದೆ. ಹತ್ತು ಜನ ಮಹಿಳೆಯರಾಗಿದ್ದು ಮೂವರು ಮಕ್ಕಳಿದ್ದಾರೆ. ಒಬ್ಬರು ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದೆ. ಎಲ್ಲರೂ ಲಾಂಗ್ ಟರ್ಮ್ ವೀಸಾ ಪಡೆದವರು. ಹೊನ್ನಾವರದ ಯುವತಿ ಪಾಕಿಸ್ತಾನದಲ್ಲಿ ಮದುವೆಯಾಗಿದ್ದು ಸರ್ಕಾರದ ತೀರ್ಮಾನಕ್ಕಾಗಿ ಕಾಯುತ್ತಿದ್ದೇವೆ. ವೀಸಾದಲ್ಲಿದ್ದ ಇಪ್ಪತ್ತೆಂಟು ಬಗೆ ಇದೆ. ಮದುವೆ ಆದವರಿಗೆ ಲಾಂಗ್ ಟರ್ಮ್ ವೀಸಾ ಕೊಡಲಾಗುತ್ತದೆ. ಸರ್ಕಾರ ಲಾಂಗ್ ಟರ್ಮ್ ವೀಸಾ ಹೊರತುಪಡಿಸಿ ಉಳಿದವರು ಕಳುಹಿಸಲು ಸೂಚನೆ ನೀಡಿದೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಪಾಕಿಸ್ತಾನಿ ಪ್ರಜೆ ಗಡಿಪಾರು ಮಾಡಲು ಆಗುವುದಿಲ್ಲ ಎಂದರು.
ಅದೇ ಪೆಹಲ್ಗಾಮಲ್ಲಿ ಲಾಸ್ಟ್ ಸಂಡೇ ಏನು ಟೆರರ್ ಅಟ್ಯಾಕ್ ಆಯಿತು, ಅದಾದಮೇಲೆ ಇಪ್ಪತ್ತ ಎರಡು ಆಯಿತು. ಇಪ್ಪತ್ತ್ಮೂರನೇ ತಾರೀಕು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಭಾರತ ಸರ್ಕಾರದ್ದು ನಡೀತು. ಅದರಲ್ಲಿ ಎಲ್ಲ ವೀಸಾಸ್ ಫೆಸಿಲಿಟೀಸ್ ಏನು ಕೊಟ್ಟಿದ್ದಾರೆ ಪಾಕಿಸ್ತಾನ್ ನೇಷನ್ಸ್ಗೆ, ಘನ ಸರ್ಕಾರ ಅದನ್ನೆಲ್ಲ ಅಮೆಂಡ್ಮೆಂಟ್ ಮಾಡಿದೆ. ಅವರೆಲ್ಲರೂ ಸಹ ಇಪ್ಪತ್ತೇಳನೇ ತಾರೀಕು ಒಳಗಡೆ ಮತ್ತು ಮೆಡಿಕಲ್ ವೀಸಾಸಲ್ಲಿರೋರು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಈ ದೇಶ ತೊರೆದು ಹೋಗ್ಬೇಕಂತ ಹೇಳಿ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಎಂಬತ್ತೆಂಟು ಜನ ಪಾಕಿಸ್ತಾನಿ ನೇಷನಲ್ಸ್ ಅಥವಾ ಇದ್ದಾರೆ. ಅವ್ರು ಇಲ್ಲಿ ಮ್ಯಾರೇಜ್ ಆಗಿರೋರು. ಅವರೆಲ್ಲರಿಗೂ ಸಹ ಲಾಂಗ್ ಟರ್ಮ್ ವೀಸಾ ಅಂದರೆ ಎಲ್ ಟಿ ವೀಸ್ ಅಂತ ಹೇಳ್ತೀವಿ, ಅದರ ಅದರ ಅಡಿಯಲ್ಲಿದ್ದಾರೆ ಎಂಬತ್ತೆಂಟು ಜನ. ಅದರಲ್ಲಿ ಒಂದು ನಾಲ್ಕು ಜನ ವಿಸಿಟರ್ ವೀಸಾಲ್ಲಿ ಇದ್ದಾರೆ. ಉತ್ತರ ಕನ್ನಡ ತುಂಬ ಹೈಯೆಸ್ಟ್ ಪಾಕಿಸ್ತಾನಿ ನೇಷನಲ್ಸ್ ಹೊಂದಿರೋಂಥ ಜಾಗ. ಈಗಾಗಲೇ ಕಾರವಾರದಲ್ಲಿ ಹದಿನೈದು ಜನ Pakistani nationals who married to India, ಅಂದರೆ ಲಾಂಗ್ ಟರ್ಮ್ ವೀಸಾ ಅಡಿಯಲ್ಲಿ ನಮ್ಮ ಕಾರವಾರದಲ್ಲಿದ್ದಾರೆ. ಅದರಲ್ಲಿ ಹತ್ತು ಜನ ವುಮನ್ ಇದ್ದಾರೆ ಮ್ಯಾರಿಡ್ ಆಗಿ, ಅವರಿಗೆ ಹುಟ್ಟಿದಂಥ ಮಕ್ಕಳು ಮೂರು ಜನ ಮಕ್ಕಳಿದ್ದಾರೆ. ಆಮೇಲೆ ಇನ್ನೊಬ್ಬರು ಒಂದು ಪಾಕಿಸ್ತಾನಿ ಪಾಸ್ಪೋರ್ಟಲ್ಲಿ ಬಂದು ಇಲ್ಲಿ ತಿರ್ಗಾ ಇಂಡಿಯನ್ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿ ಒಂದು ಕೇಸ್ ಆಗಿದೆ ಭಟ್ಕಳದಲ್ಲಿ. ಅವರು ಸಹ ಈಗ ನ್ಯಾಯಾಲಯದ ಆದೇಶ ಇರೋದ್ರಿಂದ ಅವರು ನಾವು ಇನ್ನೂ ಡಿಪೋರ್ಟ್ ಮಾಡಿಲ್ಲ. ಒಬ್ಬರು ಎಲ್ಲ ಸೇರಿ ಹದಿನೈದು ಜನ ಇದ್ದಾರೆ. ಅದರಲ್ಲಿ ಹದಿನಾಲ್ಕು ಜನ ಭಟ್ಕಳದವರು, ಒಬ್ಬರು ಕಾರವಾರದಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಇವರೆಲ್ಲರೂ ಲಾಂಗ್ ಟರ್ಮ್ ವೀಸಾದಲ್ಲಿ ಇರೋದ್ರಿಂದ ಈಗಾಗಲೇ ಏನು ನಮ್ಮ ಎಫ್ ಆರ್ ಆರ್ ಒ ಕಚೇರಿಯಿಂದ ಏನು ಮಾಹಿತಿ ಬರುತ್ತೋ ಅದರ ಆಧಾರದ ಮೇಲೆ ಮತ್ತು ಸರ್ಕಾರದ ಒಂದು ನಿರ್ಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ನಿನ್ನೆ ನಾನು ಭಟ್ಕಳದಲ್ಲಿದ್ದೆ. ನಮ್ಮ ಮೇಲಾಧಿಕಾರಿಗಳ ಆದೇಶದ ಪ್ರಕಾರ ನಾವು ಎಲ್ಲ ಯಾರ್ಯಾರು ಎಲ್ಲೆಲ್ಲಿ ರಿಸೈಡ್ ಆಗ್ತಾ ಇದ್ದಾರೆ, ಅಲ್ಲಿ ಇದ್ದಾರಾ ದೇಶದಲ್ಲಿರೋರು, ಅದನ್ನೆಲ್ಲ ಚೆಕ್ ಮಾಡಿ ಬಂದಿದ್ವಿ. ಎಲ್ಲರೂ ಇಲ್ಲೇ ಇದ್ದಾರೆ. ಸರ್ಕಾರದ ಒಂದು ಆದೇಶದ ಮೇಲೆ ಮುಂದಿನ ಕ್ರಮ ನಾವು ತಗೊಳ್ತೀವಿ. ಎಲ್ಲ ಎಲ್ಲರೂ ಲಾಂಗ್ ಟರ್ಮ್ ವೀಸಾ. ಅಲ್ಲಿ ಇನ್ನೊಂದು ಏನಂದರೆ, ಈಗ ನಮಗೆ ಒಲ್ಕಿ, ನಮ್ಮ ಹೊನ್ನಾವರದ ಒಲ್ಕಿನಲ್ಲಿ ಒಂದು ನಮ್ಮ ಇಂಡಿಯನ್ ಹುಡುಗಿ ಪಾಕಿಸ್ತಾನಕ್ಕೆ ಮ್ಯಾರಿಡ್ ಆಗಿದ್ದಾರೆ. ಹಾಗಾಗಿ ಅವರಲ್ಲಿದ್ದಾರೆ.
ಇಂಡಿಯನ್ ಹುಡುಗಿ ಮತ್ತು ಪಾಕಿಸ್ತಾನದಲ್ಲಿದ್ದಾರೆ ಅವರು. ಅಲ್ಲಿ ಏನು ಸರ್ಕಾರ ನಿರ್ಧಾರ ತಗೊಳುತ್ತೋ ಅದ್ರ ಮೇಲೆ ನಾವು ಕ್ರಮ ತಗೊಳ್ಬೇಕಾಗುತ್ತೆ. ಸೊ ಎಲ್ಲ ನಿನ್ನೆ ಇವತ್ತು ನಮ್ಮ ಡಿ ಎಸ್ ಪಿ ಭಟ್ಕಳ ಅಥವಾ ನಮ್ಮ ಸ್ಪೆಷಲ್ ಬ್ರಾಂಚಿಂದ ನಾನು ಎಲ್ಲರೂ ಭೇಟಿಯಾಗಿದೆ, ಎಲ್ಲರೂ ಇಲ್ಲಿದ್ದಾರೆ. ಸರ್ಕಾರದ ಏನು ಆದೇಶ ಪ್ರಕಾರ ನಾವು ಕೆಲಸ ಮಾಡ್ತೀವಿ.
ಈಗ ಮ್ಯಾರೇಜ್ ಆದರೂ ಕೂಡ ಅವ್ರನ್ನ ಪಾಕಿಸ್ತಾನಿಯರಿಂದ ಕನ್ಸಿಡರ್ ಮಾಡ್ತಾರೆ.
ಅಂದರೆ ಸಿ ನಮ್ಮ ತಮಗೆಲ್ಲ ಗೊತ್ತಿರೋ ಹಾಗೆ ವೀಸಾಸಲ್ಲಿ ಇಪ್ಪತ್ತೆಂಟು ಟೈಪ್ ಆಫ್ ವೀಸಾಸ್ ಇದೆ ಇಂಟರ್ನಲ್ ಇದರಲ್ಲಿ. ಅಂದರೆ ಅದು ಬೇರೆ ಬೇರೆ ಈಗ ರಾಜತಾಂತ್ರಿಕರು ಇರ್ಬೋದು, ಟೂರಿಸ್ಟ್ ವೀಸಾ ಇರ್ಬೋದು, ಬಿಸ್ನೆಸ್ ಇರ್ಬೋದು, then security ಸಂಬಂಧಪಟ್ಟಿರ್ಬೋದು, ಮೆಡಿಕಲ್ ವೀಸಾಸ್ ಇರ್ಬೋದು, ಅಥವಾ ವ್ಯಾಪಾರಕ್ಕಿರ್ಬೋದು, ಸಾರ್ಕಿಂದ ಏನು ತಗೊಂಡಿರ್ಬೋದು. ಈಗ twenty eight varieties of visas ಇದೆ. ಅದರಲ್ಲಿ ಲಾಂಗ್ ಟರ್ಮ್ ವೀಸಾ ಏನು ಕೊಡ್ತಾರೆ ಅಂದರೆ, ಯಾರು ಮ್ಯಾರಿಡ್ ಆಗಿರ್ತಾರೆ, ನಮ್ಮ ಇಂಡಿಯನ್ಸ್, ಬೇರೆ ರಾಜ್ಯದವರು, ಅಂದರೆ ಪಾಕಿಸ್ತಾನೀಸ್ ಅಲ್ಲ, ಬೇರೆ ಯಾರೇ ಫಾರಿನ್ ಅವ್ರನ್ನ ಮದುವೆ ಆಗಿ ತಿರ್ಗಾ ನಾವು ಇಂಡಿಯನ್ ಸಿಟ್ಸ್ ಸಿಟಿಜನ್ಶಿಪ್ಗೆ ಅವರು ಸೆಕ್ ಏನು ಅಪ್ಲಿಕೇಶನ್ ಮಾಡಿದಂಥ ಸಂದರ್ಭದಲ್ಲಿ, ಮತ್ತು ನಮ್ಮ ಪಾಕಿಸ್ತಾನಿ ಅಂತಲ್ಲ ಅಥವಾ ಇಂಡಿಯನ್ ಅಂತಲ್ಲ, ಎನಿ ವಿದೇಶಿ ಪ್ರಜೆಗೆ ಅಂತ ನೋಡಿದ್ರೆ ಫಾರಿನರ್ಸ್ ಆ್ಯಕ್ಟ್ ಅಂತ ಏನಿದೆ ಅದರ ಪ್ರಕಾರ ಯಾರು ಮ್ಯಾರೇಜ್ ಮಾಡಿಕೊಂಡು ನಾವು ಇಂಡಿಯಾದಲ್ಲೇ ನೆಲೆಸೋಕೆ ಇಷ್ಟಪಡುತ್ತೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಅವರು ಮನವಿ ಸಲ್ಲಿಸ್ತಾರೆ. ಸಿಟಿಜನ್ಶಿಪ್ ಆ್ಯಕ್ಟ್ ಮತ್ತು ಫಾರಿನರ್ಸ್ ಆ್ಯಕ್ಟ್ ಅಡಿಯಲ್ಲಿ ಅದನ್ನೆಲ್ಲ ಹೀರಿಂಗ್ ಮಾಡಿ ಅವರಿಗೆ ಲಾಂಗ್ ಟರ್ಮ್ ವೀಸಾನ ನಮ್ಮವ್ರು ನೀಡಿರ್ತಾರೆ. ಹಾಗಾಗಿ ಸದ್ಯಕ್ಕೆ ಸರ್ಕಾರದ ಒಂದು ಈಗೇನು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಆಗಿದೆ ಮತ್ತು ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಈಗ ಮೀಡಿಯಾ ಸೆಂಟ್ರಿಂದ ನಮಗೆ ಏನು ಪ್ರಕಟಣೆ ಕೊಟ್ಟಿದ್ದಾರೆ, ಲಾಂಗ್ ಟರ್ಮ್ ವೀಸಾಸ್ನ ಹೊರತುಪಡಿಸಿ ಬೇರೆಯವರೆಲ್ಲರೂ ಸಹ ಅದರ್ ವೀಸಾಸ್ ಬಂದವರು ಇಪ್ಪತ್ತೇಳನೇ ತಾರೀಕು ಸಂಜೆ ಮತ್ತು ಮೆಡಿಕಲ್ ವೀಸಾ ಬಂದವರು ಇಪ್ಪತ್ತೊಂಬತ್ತರೊಳಗಡೆ ದೇಶ ತೊರಿಬೇಕು. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲರೂ ಲಾಂಗ್ ಟರ್ಮ್ ವೀಸಾಸಲ್ಲಿ ಇರೋದ್ರಿಂದ ಯಾರನ್ನೂ ಸಹ ಗಡಿಪಾರು ಮಾಡುವಂಥ ಪ್ರಶ್ನೆ ಉದ್ಭವಿಸಲ್ಲ.
Sir, long term visas for Hindus.
ಅಂದರೆ ಬೇರೆ ಅಲ್ಲಿಂದ ಬಂದವರು Hindu religions, Hindu Hindu people, Hindustan religions ಅಂತ ಅಲ್ಲ, ಮುಸ್ಲಿಮ್ಸೇ ಅವರು.
ಹೌದು, ಈಗ ಇಲ್ಲಿರುವವರು ಅವ್ರು ಹಿಂದೂಸ್ ಅಲ್ಲಲ್ಲ? ಹಾಂ.
ನವಾಯತ್ ಅದರಲ್ಲಿ ಎಲ್ಲರೂ ನವಾಯತ್ ಮುಸ್ಲಿಮ್ಸೇ ಇದ್ದಾರೆ.
ಹಾಂ.
ಇದರಲ್ಲಿ ಸಂಬಂಧಪಟ್ಟಂಗೆ long term visas for Hindu religions ಇದೆ, ಬಟ್ ಲಾಂಗ್ ಟರ್ಮ್ ವೀಸಾಸ್ ತಗೊಂಡು ಪ್ರತಿಯೊಬ್ಬರಿಗೂ ಇದು ಆಗುತ್ತೆ ಅಂತ ಹೇಳಿದ್ದಾರೆ. Hindu Pakistan nationals which are remain valid ಅಂತ already issued to Hindu Pakistani nationals ಅಂದರೆ ನಮ್ಮ ಹಿಂದೂಸ್ ಇದ್ದು ಅಲ್ಲಿ ಹೋಗಿದ್ರು ಅಂತೇಳಿ. ಬಟ್ ನಾವು ಈಗ ಕ್ಲಾರಿಫಿಕೇಶನ್ ತೊಗೊಂಡ್ವಿ. ಈಗ whoever got the R L T Vs, including Hindu and Muslim, all valid passport, ಅವ್ರನ್ನ ಇನ್ನೂ ಗಡಿಪಾರು ಮಾಡಿ ಸಂಬಂಧಪಟ್ಟಂಗೆ ಯಾವುದೇ ಆದೇಶ ಬಂದಿಲ್ಲ.
Canara plus news, Karwar.